ಯೂತು ನನ್ನ ಪ್ರಕಾರ ಎಲ್ಲ ಎಲ್ಲರೂ ಕರೆಕ್ಟ್ ಅಲ್ಲ, ಅದೇ ಸ್ವಲ್ಪ ಜನ ಕರೆಕ್ಟು, ಸ್ವಲ್ಪ ಜನ ರಾಂಗು. ಆದರೆ ನನ್ನ ಪ್ರಕಾರ ಕಾಂಗ್ರೆಸ್ಸು ಇವಾಗ ಪ್ರೆಸೆಂಟು ಬೆಸ್ಟ್ ಮಾಡ್ತಾಯಿದೆ. ಏನೋ ಖುಷಿ ಆಗ್ತೈತೆ, ಅದೇನಿಲ್ಲ. modi government ಐತೆ, ಅದೇ ಜಾಸ್ತಿ ಎಲ್ಲ ಇವಾಗ ಇಲ್ಲಿ ಆನ್ ಹೈದರಾಬಾದಲ್ಲಿ ಕೆ ಸಿ ಆರ್ ಮಗಳು ಇ ಡಿ ಆಯಿತು, ಇವಾಗ ಇಲ್ಲಿ ಡೆಲ್ಲಿಯಲ್ಲಿ ಇವ್ರನ್ನ ಇ ಡಿ ಆಯಿತು. ಎಲ್ಲ ಇ ಡಿ ಇದೆಲ್ಲ ಮಾಡಿ ಮಾಡಿ ಹಂಗೆ ಕಲಿಸ್ಬಿಡ್ತಾರೆ ದೊಡ್ಡವ್ರವ್ರನ್ನ, ಅದು ಸರಿ ಇಲ್ಲ ನನ್ನ ಪ್ರಕಾರ. ಇವಾಗ ಬಿ ಜೆ ಪಿಯಲ್ಲಿ ಜಾಸ್ತಿ ಜನ ಇದ್ದಾರೆ ಕರಪ್ಷನ್ ಅವರು, ಅವ್ರನ್ನ ಯಾಕೆ ಇ ಡಿ ಬಂದಿಲ್ಲ ನಮಗೆ ಗೊತ್ತಿಲ್ಲ. ಆ್ಯಸ್ ಎ ಯೂತು ನನ್ನ ಪ್ರಕಾರ ಎಲ್ಲ ಎಲ್ಲರೂ ಕರೆಕ್ಟ್ ಅಲ್ಲ, ಅದೇ ಸ್ವಲ್ಪ ಜನ ಕರೆಕ್ಟು, ಸ್ವಲ್ಪ ಜನ ರಾಂಗು. ಆದರೆ ನನ್ನ ಪ್ರಕಾರ ಕಾಂಗ್ರೆಸ್ಸು ಇವಾಗ ಪ್ರೆಸೆಂಟು ಬೆಸ್ಟ್ ಮಾಡ್ತಾಯಿದೆ. ಯಾಕಂದರೆ ಈ ಐದು ಯೋಜನೆ ಐತಲ್ಲ, ಅದು ವರ್ಕೌಟ್ ಆಗಿ ಆಯಿತು present. But as soon as ಯೂತ್ಗೆ ಏನು ಸಿಗಿಲ್ಲ, ಅದೊಂದು ಬೇಜಾರು ಅಷ್ಟೇ. ನನಗೆ
ಸೊ ಅಂದ್ರೆ ಆ, ಕೇಂದ್ರದಲ್ಲಿ ಯಾರು ಪ್ರಧಾನಿ ಆದ್ರೆ ಕೆಲಸ ಮಾಡ್ತಾರೆ ಅನ್ಸುತ್ತೆ?
ಪ್ರೆಸೆಂಟ್ ಅವರು ಡ್ಯೂಟಿ ಅವ್ರು ಮಾಡ್ತಾರೆ, ಆದರೆ ಪೆಕ್ ಈ ಡೌನಲ್ಲಿ ನಮ್ಗೆ ಗೊತ್ತಿಲ್ಲ ಹೆಂಗೆ ನಡೆಯುತ್ತೆ ಏನಂತ. ಇವಾಗ E D present E D ಐತೆ, ಸಿ ಬಿ ಐ ಐತೆ, ಎಲ್ಲರೂ ಅದು ನೋಡಿ ಬೈ ಭಯ ಭಯ ಗೀಟಿ ಮಾಡಿ ಎಮ್ ಎಲ್ ಎನ ಇವ್ರನ್ನ ಈ ಪಾರ್ಟಿ. ಇವಾಗ present last time J D S Congress ಒಂದಿತ್ತು, ಮ ಇವಾಗ B J P J D S ಒಂದಾಯಿತು. ಇದೆಲ್ಲ ನೋಡಿದ್ರೆ ಕರೆಕ್ಟ್ ಅಲ್ಲ ನನ್ನ ಪ್ರಕಾರ ಕಾಂಗ್ರೆಸ್ಸೇ ಬರಬೇಕು ಅನ್ಸುತ್ತೆ.
And as a youth youth representation ಬಗ್ಗೆ ಇನ್ politics ಏನ್ ಅನ್ಸುತ್ತೆ?
ನನ್ನ ಪ್ರಕಾರ ಯೂತ್ಗೆ rahulgandhi ಬಂದರೆ ಒಳ್ಳೆಯದು. ಅವ್ರಿಗೆ ಗೊತ್ತಾಯಿತು, ಎಲ್ಲ ಫೀಲ್ಡ್ ವರ್ಕ್ ಮಾಡಿ ಬಂದರು. ನನ್ನ ನನ್ನ ಪ್ರಕಾರ ಜಾಸ್ತಿ ಮುಂಚೆ ಎಲ್ಲ rahulgandhi ಯೂತ್ ಬಗ್ಗೆ ಮಾತಾಡ್ರು. ಅದೇ ಒಂದು ಡಿಸ್ಅಡ್ವಾ ಡಿಸ್ಅಡ್ವಾಂಟೇಜ್ ಏನಾಯ್ತಂದರೆ, rahulgandhi ಯಾವಾಗ ನೋಡ್ರೂ ಇದು ಚಾಯ್ ಚಾಯ್ ಅಂತಾನೆ, ಅದು ಡಿಸ್ಅಡ್ವಾಂಟೇಜು. ಸುಮ್ಮನೆ ಅವರು ಯೂತ್ ಬಗ್ಗೆ ಫೀಲ್ಡ್ ವರ್ಕ್ ಏನೇನು ಮಾಡ್ರು ಅದು ಮುಂಚೆ ತಗೊಂಡ್ರೆ ಒಳ್ಳೆಯದು. ಏನಂದರೆ ಬಿ ಜೆ ಪಿಗೆ ಅಡ್ವಾಂಟೇಜ್ ಅಷ್ಟೇ ಜಾಸ್ತಿ, ಯಾಕಂದರೆ ಇವರು ಇನ್ನೂ ಇದು ಬರಬೇಕು, ಏನಂದರೆ ಮುಂದೆ ಇದು ಎಕ್ಸ್ಪೀರಿಯನ್ಸ್ ಆಗಿ ಮುಂದೆ ಬರಬೇಕು, ಅದೊಂದೇ ತೊಂದರೆ ಆಗ್ತೈತೆ ಅಷ್ಟೆ.
Thank you sir.
Thank you.
ಯಾವ ಟಿವಿ ಅಂದ್ರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.